ಪೂರ ಪನದುಲ್ಲೆ ನೀರ್ ಜಾಸ್ತಿ ಪಾತೆರುಜರ್ಗೆ. ಅಂಚ ಅದು ಈ ವ್ಲಾಗ್ ಅಡಿ ಅಂಡು ಎನ್ನ ವಿಡಿಯೋಸ್ ಅಡಿ ಅಂತ ಒಂದು ಉಪ್ಪೆ ಏಪಲ ಕೆಲವೊಂಜಿ ಕಮೆಂಟ್ಸ್ ಉಪ್ಪುಂಡು, ಲೈಕ್ ತೂವೊಲಿ, ಒಂಜಿ ಕ್ಯಾರೆಟ್, ರಡ್ಡ್ ಕುಕುಂಬರ್ ಪಂಡ ಒಂದಕ್ಕೆ ನಮ್ಮ ಬಂದು ಟೆನ್ಷನ್ ಮಲ್ಪಡೆ. ಊರುಡಿ ಇತ್ತದ್ಲ ಸೂಶಿ ಮಲ್ಪೊಲಿ, ನಿಕುಲ್ ಟ್ರೈ ಮಲ್ಪೊಲಿ. ಓಕೆ, ಇತ್ತೆ ಉಪ್ಪುನು ಮೇನ್ ಟಾಸ್ಕ್ ದಾದ ಪಂಡ ಉನು ಇತ್ತೆ. ಹಲೋ, ನಮಸ್ಕಾರ ಮಾತೆರೆಗ್ಲಾ, welcome to my new vlog.
ನಮಸ್ಕಾರ, hello.
<laughs> Yes, after a long time ಯಾನ್ ಇನಿ ಒಂಜಿ ಕುಕಿಂಗ್ ವ್ಲಾಗ್ ಮಲ್ಪುಗ ಪಂದು ಎನ್ನದೆ. ಬೊಕ ನನೊಂಜಿ ವಿಷಯದಾದ ಪಂಡ, ಸುಮಾರು ಜನ ಕಮೆಂಟ್ಸ್ ಪಂತಾರ್, ಖಾಲಿ ಯಾನೆ ಜಾಸ್ತಿ ಪಾತೆರುನು, ಮೇರ್ ಆತೊಂಜಿ ಪಾತೆರು ಜೇರ್ ಪಂದ್. ಅಂಚಾದ ಈ ವ್ಲಾಗ್ ಯಾನ್ ಕಂಪ್ಲೀಟ್ ಆದ ಮೇರೇನೆ ಜಾಸ್ತಿ ಪಾತೆರ್ ಪಾವುಡು ಪಂದು ಎನ್ನದೆ. ತೂಕ ದಾದ ಮಲ್ಪುವೆರ್ ಪಂದ್. <laughs> ತುಲೆ ಪೂರ ಪನದುಲ್ಲೆ ನೀರ್ ಜಾಸ್ತಿ ಪಾತೆರು ಜರ್ಗೆ. ಅಂಚಾದ ಈ ವ್ಲಾಗ್ ಯಾನ್ ಟ್ರೈ ಮಲ್ಪುವೆ ಮೇರೇನೆ ಮೇರೇನೆ ಜಾಸ್ತಿ ಪಾತೆರ್ ಪಾಯರೆ. ಇನ್ನೇ ನಮ್ಮ ದಾದ ಮಲ್ತೊಂದುಲ್ಲ?
ಇನಿ ಎಂಕಲು ಸೂಶಿ ಟ್ರೈ ಮಲ್ಪುಗ ಅಂದದ. ಒಂದೇನು ಎಂಕಲ್ ದುಮ್ ಟ್ರೈ ಮಲ್ದ, ಬಟ್ ಅಂಚಾನಲ್ಲ ನಲ್ಲ ಒಂದ್ಸತಿ ಟ್ರೈ ಮಲ್ಪುಗ ಅಂದದ.
ಎಸ್, ಸೂಶಿ ಯಾನ್ ಆಕ್ಚುಲಿ ದುಂಬು ಕನ್ನಡ ವರ ಮಲ್ತಿತ್ತೆ, ಒಂದಿತ್ತ ರೆಸಿಪಿ ಪಂದಿತ್ತೆ. ಇನಿ ಯಾನ್ ತುಳುಟು ಮಲ್ತೊಂದುಲ್ಲೆ. ಅಂಚೆನೆ ಇನಿ ಯಾನ್ ಸೂಶಿನ್ ಮೆರ್ನ ಕೈಟ್ ಮಲ್ಪಾಗ ಪಂದಿ ಎನ್ನದೆ. ವಿಷಯದಾದ ಪಂಡ, ಮೇರ್ ಅಟಿಲ್ ಮಲ್ಪುವೆರು, ಆಂಡ ಒಂಜಿ ರಡ್ ತಿಂಗೊಲ್ಗು ವರ ಪುರ ಮಲ್ಪುವೆರು. ಎಂಚ ನಾರ್ಮಲ್ ಅಟಿಲ್ ಅತ್. ಇತ್ತೆ ದಾದಂಡಲ ಇನ್ಸ್ಟಾಗ್ರಾಮ್ ಪುರ ಸ್ಕ್ರೋಲ್ ಮಲ್ಪನ ದಾಲ ಸ್ಪೆಷಲ್ ರೆಸಿಪೀಸ್ ಇತ್ತುಂಡ ಪನ್ಪೇರು, ನಾನು ನೆಕ್ಸ್ಟ್ ವೀಕ್ ಯಾನ್ ಟ್ರೈ ಮಲ್ಪುವೆ ಪಂದಿ. ಎಂಕೆ ಯಾನ್ ಚಾನ್ಸ್ ತಿಕ್ಕಿನ ಬಿಡ್ಪೇನ. ಅಂಚ ಏಪಲ ವರ ಅಪರೂಪಗ ಮಲ್ಪುವೆರು. ಇನಿ ಯಾನೆ ಪಣ್ಣಿನಿ ಸೂಶಿ ತೂಕ ಇನಿ ಈರ್ ಮಲ್ಪುಲೆ ಪಂದ್ ಮಲ್ಪರ.
ಕಂಪ್ಲೀಟ್ ಅತ್ತು, ಬಟ್ ಯಾ, ಒಂತೆ ಟ್ರೈ ಮಲ್ಪ.
ಅರ್ಧ ಬೊಕ್ಕ ನನ ಕುಡೊಂಜಿ ಉಂಡು. ದಾದ ಪಂಡ, ಆರ್ ಮೈನ್ ಶೆಫ್ಗೆ, ಯಾನ್ ಸೂ ಶೆಫ್ಗೆ. ಆರ್ ಖಾಲಿ ಇಂಚ ಇಂಚ ಮಲ್ಪರೆ ಮಾತ್ರ, ಪೂರ ರೆಡಿ ಮಲ್ತು ಕೊರೋಡು ಯಾನು. ಬಟ್ ಪರಾದಿಜ್ಜಿ ಮಲ್ತಂದುಲ್ಲೇರತ.
ಅಲ್ಲ, ಒಂಜಿ ಒಂದು Indianised version of sushi. Exact sushi ಇಂಚ ಇಪ್ಪುಜಿ, ಒಂತೆ ಖಾರ ಪೂರ ಎಂಕುಲು ಒಂತೆ ಜಾಸ್ತಿ ಪಾಡ್ದು ಮಲ್ತೊಂದಿಪ್ಪುನ.
ಮುಲ್ಪದಕ್ಲೆನ ಸೂಶಿ ಪಂಡ ನಿಕಲಿಗೆ ಗೊತ್ತುಂಡು, ಪಜ್ಜಿ ಮೀನಡ್ ಪುರ ಪಜ್ಜಿ ಮೀನು ಪಾಡ್ದು ಕೊರ್ಪಿನಿ. ಬಟ್ ಎಂಕಲೆಗ್ ಆತೊಂಜಿ ಇಷ್ಟ ಆಪುಜಿ, ನಮ್ಮ ಅಭ್ಯಾಸ
ಅವಲ ಎಡ್ಡೆ ಇಪ್ಪುಂಡು, ಬಟ್
ಎಡ್ಡೆ ಉಪ್ಪುಂಡು, ಮೇರುಂತೆ ತಿನ್ಪೇರೆ. ಎಂಕ ಆತು ಪಜ್ಜಿ ಮೀನ್ದ ಇಷ್ಟ ಆಪುಜಿ. ಸೊ ಎಂಕುಲ್ ದಾದ ಮಲ್ಪ ಪಂಡ, ಇಲ್ಲಡ ಒಂಚೂರು ಫ್ರೈ ಮಲ್ತದ ಸೂಶಿಗ್ ಪಾಡುನ ಅಂಚ. ಬೊಕ ನಿಕುಲಿತ ಎನ್ನೊಂದು ಉಪ್ಪರು ಪಂಡ, ಮೊಕುಲ್ ಜಪಾನ್ ಡುಲ್ಲೇರು, ಮೊಕಲೆಗ್ ಪೂರ ಇಂಗ್ರೀಡಿಯೆಂಟ್ ತಿಕ್ಕುಂಡು, ಸೊ ಸೂಶಿ ಮಲ್ಪೇರು, ನಮ್ಮ ಊರುಡು ಎಂಚ ಮಲ್ಪುನ್ ಪಂದ್. ಟೆನ್ಷನ್ ಮಲ್ಪಡೆ, ಊರುಡು ಇತ್ತದ್ಲ ಸೂಶಿ ಮಲ್ಪೊಲಿ, ನಿಕುಲ್ ಟ್ರೈ ಮಲ್ಪೊಲಿ. ಸೊ ಯಾನ್ ಎಂಚ ಪಂದ ನಿಕಲೆಗ್ ಪನ್ಪೆ ಕೂಡ. ಯಾನೇ ಜಾಸ್ತಿ ಪಾತೆರ ಅಂದಿರ್ಲೆ.
ಶುರು ಮಲ್ಪುಗ ಫಸ್ಟ್.
ಎಸ್, ಸ್ಟಾರ್ಟ್ ಮಲ್ಪುಗ, ಲೇಟ್ ಮಲ್ಪುನ್ ಬೊಡ್ಚಿ. ಇತ್ತೆ ಮೂಲಿಯಾನ್ ರೈಸ್ ನೀರಿಗೆ ಪಾಡ್ದೀತೆ, ಒಂಜಿ ಅರ್ಧ ಗಂಟೆ ಅಂಡಲ ನೀರಿಡ್ ಪಾಡೋಡು. ಒಂದು ಅಕಿಟಕೊಮೊಚಿ ರೈಸ್ ಪಂದ್ ಜಾಪನೀಸ್ ರೈಸ್. ಮುಲ್ತಕುಲ್ ಸುಶಿ ಮಲ್ಪರೆ ಉನೋನೆ ಯೂಸ್ ಮಲ್ಪುನು.
ಬಟ್ ಒಂದು ಇಂಡಿಯನ್ ಸಿಕ್ಕುಜಿ, ಒಂದೊಂದ್ ಕಡೆ ಸೇಮ್ ರೈಸ್ ಸಿಕ್ಕುಜಿ, ಬಟ್ ಸ್ಟಿಕ್ಕಿ ರೈಸ್ ಸಿಕ್ಕುಂಡು. ಸೊ ಜಾಪನೀಸ್ ರೈಸ್ ಲಾ ಹಾಕೊಂಡು, ಇಜ್ಜಿಡ ಥಾಯ್ ರೈಸ್ ಲಾ ಹಾಕೊಂಡು, ಗೊತ್ತು ಸ್ಟಿಕ್ಕಿ ಇಪ್ಪೊಡು.
ಸ್ಟಿಕ್ಕಿ ಉಪ್ಪೊಡು. ದಾಯಪಂಡ ಇಜಿಂಡ ಐತೆ ನಮ್ಮ ನಾರ್ಮಲ್ ರೈಸ್, ಬಾಸ್ಮತಿ ರೈಸ್ ಪೂರ ಉಂಡತ, ಅವು ಬುಡ್ದು ಪೋಪುಂಡು. ಸೊ ಐಕೋಸ್ಕರ ಈ ಸ್ಟಿಕ್ಕಿ ರೈಸ್ ಇತ್ತಿನ ಓವುಲ ಹಾಕೊಂಡು ನಮಕ್ ತಿಕ್ಕೊಂಡು ಇಂಡಿಯಾಡ್ಲ. ಅತ್ತೆ ಜಾಪನೀಸ್ ರೈಸ್ ತಿಕ್ಕೊಂಡು, ಆನ್ಲೈನ್ ಅಂಡಲ ತಿಕ್ಕೊಂಡು. ಸೊ ನಾನು ಯಾನೊಂಜಿ ಅರ್ಧ ಗಂಟೆ ನೀರಿಡು ಪಾಡ್ದೀತೆ. ಒಂದು ತೂಲೆಗೆ ನೀರಿಡು ಪಾಡ್ನಾಗ ಇಂಚ ಹಾಕೊಂಡು ದಪ್ಪ ದಪ್ಪ ಉಂಡು. ಈ ರೈಸ್ ನಿಜ ಅಕುಲ್ ಮಲ್ಪುನು ಸೂಶಿ ಪೂರ. ಬಟ್ ನಮಕ್ ಇಂಡಿಯಾಡ್ ಗೊತ್ತು ಜಂಕಿ ಈ ರೈಸ್ ತಿಕ್ಕುಣ ಅಂದ್. ಒಟ್ರಾಶಿ ಜಾಪನೀಸ್ ರೈಸ್ ಹೂವು ಅಂಡಲ ಹಾಪುಂಡು. ಇತ್ತೆ ಮುಲ್ ತೂವೊಲಿ, ಯಾನ್ ಅರಿನ್ ಶೋಕ್ ಮಲ್ತು ದೆಕ್ಕದು ದೀಯೊಂಡೆ. ಬೊಕೊಂಜಿ ದಾದ ಪಂಡ, ಇತ್ತೆ ನಮ್ಮ ಯಾನೊಂದೆಟ್ಟು 300 ಮುಲ್ ತೂವೊಲಿ, ಈತ ಅರಿದೆ ತೊಂದಿತ್ತೆ. ಸೊ ಉಂದೆತ ಎಕ್ಸಾಕ್ಟ್ ಡಬಲ್ ಪಾಡ್ರೆ ಇತ್ತು, ಡಬಲ್ ಹಿಡ್ದು ಒಂತೆ ಕಡಿಮೆ ಪಾಡ್ರೆ. ಸೊ ಅಂಚ ಅದು ಯಾನ್ ಈತ್ 500 ಪಾಡೊಂದುಲ್ಲೆ ನೀರು. ಇತ್ತೆ ಮೂಲು ರೈಸ್ ರೆಡಿ ಆಂಡು. ಉಂದೆಕಿತ್ತೆ ಒಂತೆ ರೈಸ್ ವಿನೆಗರ್ ಬೊಕ್ಕ ಉಪ್ಪುಲ ಸಕ್ಕರೆ ಎಲ್ಲ ಪಾಡೋಡು ಒಂತೆ ಆತೆ. ರೈಸ್ ವಿನೆಗರ್ ಉಂಡಾತ ಅವು ಗೊತ್ತುಂಟುಲೆ ಒಲ್ಪ ದೀಪೆ ಬಂದು. ಇಜಿಂಡ ದಾದಾ ಪುಂಡ್ ಮೇರ್ ಅಟಿಲ್ ಮಲ್ಪುನಾಗ ಯಾನ್ ಮುಲ್ಪನೆ ಉಂತು ನೋಡು, ಪೂರ ದೆತ್ತು ಕೊರ್ರೆ.
ಯಾವ, ಯಾವ, ಯಾವ.
ಓಲ್ ಉಪ್ಪುಂಡು ಬಂದರೆ ಗೊತ್ತು ಉಪ್ಪುಜಿ ನಿಜಲ. ಇತ್ತೆ ಉಪ್ಪುಲ ಸಕ್ಕರೆ ಎಲ್ಲ ಬೇಕು. ಇತ್ತೆ ರೈಸ್ ವಿನೆಗರ್ ಯಾನ್ 4 ಸ್ಪೂನ್ ಪಾಡುವೆ. ಐಕೊಂಚೂರು ಉಪ್ಪುಲ ಸಕ್ಕರೆ ಎಲ್ಲ ಆತೆ. ಓ, ಉಪ್ಪು ಸಕ್ಕರೆ ಪೂರ ಓಲುಂಡು ನನ್ಗೆ ಗೊತ್ತುಂಡು.
ಗೊತ್ತಿಪ್ಪಂದೆ ಬಕ ಪೊಕ್ಕಡೆ.
ಇಜ್ಜಿ ಇಜ್ಜಿ ಇಜ್ಜಿ. ಗೊತ್ತಿಜ್ಜಾರಿಗೆ ನಿಜ ಅಲ್ಲ. ಓ ಓಲ್ ದೀಪಿನ ಪಂದ್ ಗೊತ್ತುಜ್ಜಿ. ಎಂಡಕ್ಕೆ ಏನೋ ಒಂದು ಉಪ್ಪು ಆ ಓಲುಂಡು ಒಂದು ಓಲುಂಡ ಇತ್ತೆ.
ಸಾಲ್ಟ್.
ಕೊಂಚ ಉಪ್ಪು, ರುಚಿಗೆ ತಕ್ಕಷ್ಟು.
ಸಕ್ಕರೆ ಜಾಸ್ತಿ ಬೊಚ್ಚಿ.
ಹಾ, ಸಕ್ಕರೆ.
ಸಕ್ಕರೆ ಒಂತೆ.
ಎಸ್, ಈತ್ ಪಾಡ್ದು ಕರೆಕ್ಟ್ ಕಲಡಾದು. ಮೂಲ್ ದಾದ ಪಂಡ ಮೊಕುಲು ಜಾಪನೀಸ್ ರೈಸ್ ಒಂದು ನಿಕುಲ್ ತೂವೊಲಿ. ಮೂಲು ಒಂದು ಜಾಪನೀಸ್ ಕುಕ್ಕರ್, ಮೊಕುಲ್ನ ರೈಸ್ ಕುಕ್ಕರ್. ಸೊ ಉಂದೆಟೆ ಅಕುಲ್ ಮಲ್ಪುನು. ಒಂದು ಇಜ್ಜಿಂಡಲ್ ಹೆಂಗ್ ಗೊತ್ತುಂಡು, ಒಂದು ಸುಮಾರು ಜನ ಉಪ್ಪುಜಿ, ನಮ್ಮ ಊರುಡು ಪೂರ ಉಪ್ಪುಜಿ ಆತ. ಸೊ ನಮ್ಮ ಕುಕ್ಕರ್ಡೆ ಮಲ್ಪೊಲಿ, ಪ್ರಾಬ್ಲಮ್ ಇಜ್ಜಿ. ಬಟ್ ಒಂದು ಜಾಪನೀಸ್ ರೈಸ್ ಆತ, ಅಂಚಾದು ಅಂತೆ ಸ್ಟಿಕ್ಕಿ ಉಪ್ಪು, ಕುಕ್ಕರ್ಡ್ ಅಂತೆ ಪತ್ತಿಲ ಕಾಪುಂಡು. ಬಟ್ ಪರಾದಿಜ್ಜಿ, ಕುಕ್ಕರ್ ಮಲ್ಪೊಲಿ. ಯಾನ್ ಸುಮಾರು ಸತಿ ಮಲ್ದೆ ಕುಕ್ಕರ್ ಇಡ್ಲ. ಬಟ್ ಒಂದಿಟ್ಟು ಎಡ್ಡೆ ಹಾಕೊಂಡು ಕರೆಕ್ಟ್ ಅದು ಏತು ಬೇಯೋಡು ಆತು ಬೇಯಿಕೊಂಡು. ಸೊ ಯಾ, ನೆಕ್ಸ್ಟ್ ಇತ್ತೆ ತೂಕ ದಾದ ಮಲ್ಪೋಡು ಪಂದು. ಒಂದು ಉಪ್ಪಡು. ಯಾನ್ ನಿಖಲ್ಡ ಇನಿ ಒಂಜಿ ವಿಷಯ ಪನಡು. ಎನ್ನ ವಿಡಿಯೋಸ್ ಯಾನ್ ತೂವೊಂದು ಉಪ್ಪೆ ಏಪಲ ಕೆಲವೊಂಜಿ ಕಮೆಂಟ್ಸ್ ಉಪ್ಪುಡು, ಲೈಕ್ ಒಲ್ಪದಾರು ಅಂಚಪುರ. ಸೊ why not ಯಾನ್ next vlog question and answer the ಮಲ್ಪುಗ ಪಂದು ಎನ್ನದೆ. ಆಲ್ರೆಡಿ ಎನ್ನ ಇನ್ಸ್ಟಾಗ್ರಾಮ್ ಬೊಕ ಫೇಸ್ಬುಕ್ ಯಾನ್ ಸ್ಟೋರಿ ಪಾಡ್ದಿತ್ತೆ, ದಾಲ ಕ್ವೆಶನ್ಸ್ ಇತ್ತಂಡ ಕೇನ್ಲೆ ಪಂದ್. ಸುಮಾರು ಜನ ಐಟೆ ಎಡೆಡ್ಡೆ ಕ್ವೆಶನ್ಸ್ ಕೇಂದೇರು. ಸೊ ಇತ್ತೆ ಎನ್ನ ಈ ವಿಡಿಯೋ ತೂವೊಂದು ಪುನಃ ನಿಕಲೆಕ್ ಪನೊಂದುಲ್ಲೆ, ನಿಕಲ್ನ ದಾದನೆ ಕ್ವೆಶನ್ಸ್ ಆದುಪ್ಪು, ಲೈಕ್ ಎಂಕಲ್ನ ಬಗ್ಗೆ ಇಜಿಂಡ ಜಪಾನ್ದ ಬಗ್ಗೆ ನಿಕಲೆಗ್ ತೆರೆಯೊಂದು ಆಸೆ ಇತ್ತಂಡ ಈ ವಿಡಿಯೋದ ಕಮೆಂಟ್ ಪಾಡ್ಲೆ. ಡೆಫಿನೆಟ್ ಆದಿ ಯಾನ್ ಎನ್ನ ನೆಕ್ಸ್ಟ್ ವ್ಲಾಗ್ ಉಂದೆಕ್ ಪೂರ ಆನ್ಸರ್ ಮಲ್ಪುವೆ.
ಇತ್ತೆ ನೆಕ್ಸ್ಟ್ ಸ್ಟೆಪ್ ದಾದ ಪಂಡ ಮೂಲು ಫಿಶ್ ರೆಡಿ ಮಲ್ತದೀತ. ಉಂದು ಆಕ್ಚುಲಿ ಸ್ಯಾಲ್ಮನ್ ಫಿಶ್ ಪಂದು ಮುಲ್ಪ ತಿಕ್ಕೊಂಡು ಮಸ್ತ್. ಸೊ ಉಂದೆತ ಸುಶಿ ಬಾರಿ ಶೋಕ್ ಆಪುಂಡು, ಎಂಕಲೆಗ್ ಇಷ್ಟ.
ಬಟ್ ಉಂದೇ ಬೋರ್ಡ್ ಒಂದು ದಾಲ ಇಜ್ಜಿ, ಪ್ರಾನ್ಸ್ ದವಲ ಮಲ್ಪೊಲಿ, ಇಜಿಡ ಬಂಗಡೆ ಎಲ್ಲ ಆಪುಂಡು. ಬೇತೆ ಒವು ಫಿಶ್ ಇಟ್ಕೊಂಡು ಐಟ್ಲ ಮಲ್ತನಲ್ಲಿ.
ಓವು ಮೀನುಡು ಬೋಡಂಡಲ ಮಲ್ಪೊಲಿ, ನಿಕಲ್ನ ಇಷ್ಟ. ಪಂಡ ಮುಲ್ಪ ಎಟ್ಟಿ ಎಟ್ಟಿ ತಿಕ್ಕೊಂಡದ, ಎಟ್ಟಿದ ಸುಶಿಲ ಮಲ್ಪುವೆರ್. ಅಂಚನೆ ಬಂಗುಡೆದ ಸುಶಿಲ ನಮ್ಮ ಸ್ಕ್ವಿಡ್ ದೆಲ್ಲ ಮಲ್ಪೊಲಿ ಅಂಚ.
ಸ್ಕ್ವಿಡ್ ಲ ಆಪುಂಡು.
ಸೊ ಎಂಕುಲು ಸ್ಯಾಲ್ಮನ್ ಫಿಶ್ ಮೂಲು ಆಲ್ರೆಡಿ ಯಾನ್ ಮ್ಯಾರಿನೇಟ್ ಮಲ್ತದೀತೆ ಮಸಾಲ ಪೂರ ಪಾಡ್ದು. ಮುಕುಲೆಂಚ ಪಂಡ ಪಜ್ಜಿ ಪಾಡು ನಾವು, ಎಂಕಲೆಗ್ ಇಷ್ಟ ಆಪುಜಿ ಅಂಚ. ಅದು ಯಾನ್ ಅವೇನ ಒಂಚೂರು ಫ್ರೈ ಮಲ್ತೊನ್ವೆ. ಮೂಲದಾದ ಪಂಡ ಗ್ಯಾಸ್ ಡೇ ಗ್ರಿಲ್ ಕೊಡ್ತೇವೆ ಎಂಕಲೆಗ್. ಸೊ ಆಲ್ಮೋಸ್ಟ್ ಎಂಕುಲು ಏಪಲ ಒಂದೇಟೆ ಮಲ್ಪುನು.
ಅಂತ ಈಸಿ ಆಪುಂಡು ಅಂಚ.
ಹಾ, ಸುಲಭ ಆಪುಂಡು ಗ್ರಿಲ್ಲಡ್. ದಾಯ ಪಂಡ ಉಂದೆಟ್ ಎಂಕುಲು ಆಯಿಲ್ ಪೂರ ಪಾಡೋಡಂದಿಜ್ಜಿ, ಗ್ರಿಲ್ ಪಾಡುನಾಂಡ ಅಂಚೆನೆ ಪಾಡೋಲಿ. ಒಕ್ಕಡೆ ನಮ್ಮ ಪ್ಯಾನಡ್ ಮಲ್ಪುನಾಂಡ ಒಂತೆ ಎಣ್ಣೆ ಪಾಡೋಡು ಆಪುಂಡು ಅತಾ, ಐಕೋಸ್ಕರ ಗ್ರಿಲ್ಲಡೆ ಮಲ್ಪುನು. ಒಂದು ಅವಲ ಮಸ್ತ್ ಸಿಂಪಲ್ ಉಂಡು, ದಾಲೇಜ್ ಒಂಚೂರು ನೀರ್ ಪಾಡೋಡು ಅಡಿಕ್, ಬೊಕ್ಕ ಫಿಶ್ ಪಾಡ್ದು ಬಿಡ್ತೀನಿ. ಸೊ ನಾಲ್ ಪೀಸ್ ಉಂಡು ದೇಟ್ ಪಾಡ್ದು ಬಿಟ್ಟು ಈತೆ ಸಿಂಪಲ್ ಆತು ಮುಟ್ಟೈತೆ. ನೆಕ್ಸ್ಟ್ ನಮ್ಮ ರೆಡಿ ಮಲ್ತಂಗ. ಓಕೆ, ಇತ್ತೆ ನೆಕ್ಸ್ಟ್ ದಾದ ಪಂಡ ಸೂಶಿದ ಉಲ ಸ್ಟಫಿಂಗ್ ಪಾಡ್ರೆ ಕೆಲವೊಂಜಿ ವೆಜಿಟೇಬಲ್ಸ್ ಪೂರ ಬೋಡು. ದಾದ ಬೋಡು?
ಅವಕಾಡೋ, ಬೊಕ ಕುಕುಂಬರ್ ಬೋಡು, ಕ್ಯಾರೆಟ್ ಬೋಡು, ಬೊಕ ಒಂತೆ ಸಾಸಸ್ ಇತ್ತಿನ ಯಾವ ಪರಾನಿಚ್ಚಿ.
ಆತೆ, ಸಿಂಪಲ್ ಉಂಡು. ಒಂದು ನಮಕ್ಲ ತಿಕ್ಕೊಂಡತ ಊರುಡು ಮೂಜಿ ಬಗೆ ಇತ್ತಂಡ ಯಾವ ಸಿಂಪಲ್ ಆದ ಹಾಕೊಡು. ಸೊ ಯಾ, ಈರ್ ಮಲ್ಪೊರ ಕಟಿಂಗ್ ಮೇರೆಗ್ ಮಲ್ಪರೆ ಬುಡ್ಡೈತೆ ಬಯ್ಯ ಹಾಕೊಂಡು ಪೂರ ಕಟಿಂಗ್ ಆನಾಗ. ನಿಕಲ್ ತೂದುಪ್ಪರ್ ಲಾಸ್ಟ್ ಟೈಮ್ ಎಂಕುಲು ಒಂಜಿ ಏನ ಸೂಪ ಸೂಪತ್ ಸೂಪ್ ದೆಲ್ಲ ಮಲ್ತಿತ್ತ. ಬೊಕ ನನೊಂಜಿ ಮೇರೊಂಜಿ ಎನ್ನ ಬರ್ತ್ಡೇಗ್ ಗೀ ರೋಸ್ಟ್ ಮಲ್ತಿತ್ತೇರು, ಏನ ಪ್ರಾನ್ಸ್ ಗೀ ರೋಸ್ಟ್. ಅವು ಬೇಯೋಡು ಬೇಯೋಡು ಸರಿ ಗೀತ ಜೊತೆ ಅಂದು ಪಂದ್ ಅರ್ಧ ದಿನ ಆತಂಡ ಅವು ಆನಾಗ. ಬಲೆ ಬಲಿಪು ನೋಡಿ ಬಲೆ. ಸೊ ಆರ್ ಅಟಿಲ್ ಮಲ್ತಿಂಡ ಅಂಚ ಫುಲ್ ನೀಟ್ ಆದ ಓಡರಿಗ್. ಇತ್ತೆ ಯಾನ್ ಅಟಿಲ್ ಮಲ್ಪನಾಗ ಐಟ್ ಒಂಜಿ ರಡ್ಡ್ ಇಂಗ್ರೀಡಿಯೆಂಟ್ ಇಜ್ಜಿಂಡ ಬೊಡ್ಚಿ ಮಲ್ಲೇಜ್ ಅಂದ್ ಅರೆಗಂಚತ್ತು ಪೂರ ಇಂಗ್ರೀಡಿಯೆಂಟ್ ಎಲ್ಲ ಉಪ್ಪೋಡು, ಕರೆಕ್ಟ್ ಆದ ಆತ ಟೈಮ್ ಓಡ ಅಂಚ.
ಬಿಸಿಬೇಳೆ ಬಾತಿಗೆ ಬೇಳೆ ಇಜ್ಜಿಡ ಪರ.
ಆ ಬೇಳೆನೆ ಮೈನ್ ಇಂಗ್ರೀಡಿಯೆಂಟ್, ಬೇಳೆ ಬೋಡೆ ಅಂಚ. ಮೈನ್ ಮೈನ್ ಇಂಗ್ರೀಡಿಯೆಂಟ್ ಯಾನ್ ಮಿಸ್ ಮಲ್ಪುಜಿ. ಬಟ್ ನಡು ನಡು ಕೆಲವೊಂಜಿ ಪೂರ ಇಜ್ಜಿಂಡ ಬೊಡ್ಚಿ ಉಪ್ಪಡು ಪರದಿಜ, ಅವು ಪಾಡನ್ನೆ ಮಲ್ಪುಗ ಅಂದಿ ಅನ್ ಮಲ್ಪುವೆ. ಬಟ್ ಆರಂಚತ್ತ ಐಕ್ ಪೂರಲ ಬೋಡು ಅರೆಗ್ ಕರೆಕ್ಟ್ ಆದ ಓಡು ಅಂಚ. ಎಸ್, ಸ್ಟಾರ್ಟ್ ಮಲ್ಪುಗ. ಓಕೆ, ಇತ್ತೆ ಮೂಲು ತೂವೊಲಿ, ಒಂಜಿ ಕ್ಯಾರೆಟ್, ರಡ್ಡ್ ಕುಕುಂಬರ್ ಪಂಡ ಒಂದಕ್ಕೆ ನಮ್ಮ ತುಳುಟು ತೆಕ್ಕರೆ ಅಂದ್ ಪನ್ಪ. ಬೊಕೊಂಜಿ ಅವಕಾಡೋ ಪತೊಂಡೆ. ಉನ್ನೊಂದು ಇಂಚ ಮಸ್ತ್ ತಿನ್ನಾದ್ ಇಂಚ ಸ್ಲೈಸ್ ಮಲ್ಪೊಡು.
ಬಟ್ ಒಂದೇ ಬೋಡು ಒಂದಿಜ್ಜಿ, ಒವ್ವಾಂಡಲ ಸಾಲೆಡ್ ದಲಕದ ಬ್ಯಾತ ತರಕಾರಿ ಎಲ್ಲ ಪಾಡೊಂಡಲ ಟೇಸ್ಟ್.
ನಿಕಲ್ನ ಫೇವ್ರೇಟ್ ಓ ಉಪ್ಪುಂಡು ಅವೇನ್ ನಿಕುಲು ಪಾಡನೊಲಿ. ಎಂಕುಲು ಮೂಲಿ ಈತದೆ ತೊಂದ. ಸೇಮ್ ಅಂಚೆನೆ ಈ ಕುಕುಂಬರ್ನ್ಲ ಏತ್ ನಮಕ್ ತೆಳು ಆಪುಂಡು ಆತ್ ತೆಳುಟು ಕಟ್ ಮಲ್ಪೊಡು. ಮುಲಿತೆ ಫಿಶ್ ರೆಡಿ ಆಂಡ್, ಗ್ರಿಲ್ ಆಂಡ್. ಇತ್ತೆ ಒಂದೇತ ಮುಳ್ಳು ಪೂರ ಅಂತೆ ಉಪ್ಪುಂಡು ಒಂದೇಟ ಅವ ಎಂದೆತ್ತದು ಎಲ್ಲೆಲ್ಲಿಯ ಪೀಸ್ ಮಲ್ಪೊಡು. ಓಕೆ, ಇತ್ತೆ ನೆಕ್ಸ್ಟ್ ದಾದ ಮಲ್ಪೊಡು ಪಂಡ ತೂವೊಲಿ ಅವಕ್ಯಾಡೋ ಒಂದು ನಮಕ್ ಊರುಡ್ಲ ತಿಕ್ಕೊಂಡು. ಸೊ ಉನೊನು ಪೇಸ್ಟ್ ಮಲ್ತವ್ ನೋಡು, ಇಂಚ ಕಟ್ ಮಲ್ತದ ಉಲೈಡ್ ಇಂಚ ಉಪ್ಪುಂಡು. ಒಂದು ಇಂಚ ಮಸ್ತ್ ಪರ್ಂದು ದಿನ ಇತ್ತಂಡ ಇಂಚ ಸ್ಪೂನ್ ಉಡೆ ಸ್ಕೂಪ್ ಮಲ್ಪರ.
ಒಂದೇನಂತೆ ಕಟ್ ಮಲ್ತದ ಒಂತೆ ಮ್ಯಾಶ್ ಮಲ್ತ ನೋಡು. ಬೊಕ ಒಂತೆ ಲೈಮ್ ಪಾಡೋಣ ಆಂಡ ನಿಕ್ ಕರೆಕ್ಟ್.
ಬಟ್ ಒಂದು ಕಟ್ ಮಲ್ಪರ ಅಂತ ಕಷ್ಟ ಉಂಟು. ಯಾನೆ ಕಡೆ ಚಾಕುಡೆ ಮಲ್ದು.
ಇತ್ತ ಮಲ್ತ್ಕೊಡು.
ಇತ್ತೆ ಮೇನ್ ಶೆಫ್ ಬೈದೇರು. ಒಂದು ಕರೆಕ್ಟ್ ಪೇಸ್ಟ್ ಆವೋಡ ಐಕ್. ಒಂದು ನಮ್ಮ ಈ ಕಡೆ ಚಾಕುಡೆ ಮಸ್ತ್ ಎಲ್ಲೆಲ್ಲಿಯ ಕಟ್ಟು ಮಲ್ದಂಡ ಆತೋದೆ.
ಅಂದ್ರೆ ಕಡೆನೆ ಮಲ್ತಿ ಕೊಡುತ್ತಾನ, ಬಟ್ ಪರಾದಿಚ್ಚು ಕಟ್ ಮಲ್ತದ್ದು ಬಕ್ಕ ಮ್ಯಾಶ್ ಮಲ್ಪೊಡುತ್ತಾನ ಅದೇ.
ಉಂದೆಕಿತ್ತೆ ತುಲೆ ಚೂರು ಒಂದು ಲಿಂಬೆದ ಲೆಮನ್ ಎಕ್ಸ್ಟ್ರಾಕ್ಟ್ ಅಂತ ಪನ್ಪೆರು. ಪಂಡ ಮೂಲು ನಿಕುಲೆ ತೂತರತ ಲಿಂಬೆಗ್ ಪೂರ ಅಂತೆ ಕಾಸ್ಟ್ಲಿ ಉಪ್ಪುಂಡು. ಸೊ ಮುಲ್ಪ ಜಾಸ್ತಿ ಅದು ಪೂರೆರ್ಲ ಉನೊನ್ ಕಂತದಿಯೊನ್ನು ನಿಂಬೆದ ರಸ ಏತ್ ಪಾಡೋಡು ಯಾವ ಆತೆ ಒಂಚೂರು ಮಿಕ್ಸ್ ಮಲ್ತೊಂಡು ಪಾಡ್ದು. ಇತ್ತೆ ಮೂಲು ರೆಡಿ ಆಂಡ್.
ಒಂತೆ ಸಾಸ್ ಪಾಡೋಂಗ.
ಓ ಸಾಸ್ ಪನ್ಲೆ.
ಒಂದು ಮೇಯೋ.
ಮಯೋಲಕ.
ಒಂತೆ ಅವು ಬಕ್ಕ ಕೋಣ ಪಾಡೋನಲ್ಲಿ. ಬೊಕ್ಕ ನೆಕ್ಸ್ಟ್ ಒಂದೊಂಜಿ ಸಾಂಬಾಲ್ ಅಂದದ ಒಂದೊಂತೆ ಸ್ಪೈಸ್ಗ ಯಾ.
ನಿಕಲ್ಡ ಒವ್ವು ಪೂರ ಸಾಸ್ ಉಂಡು, ಒವ್ವು ಅಂಡಲ ಪಾಡೋಲಿ, ಟೇಸ್ಟ್ ಗಾತೆ.
ಬೊಕ್ಕ ಒಂತೆ ಚಿಲ್ಲಿ ಸಾಸ್ ಒಂತೆ ಪಾಡೋಣ.
Green chilli.
ಯಾ. ಒಂದು ಟೇಸ್ಟ್ ಗಾತೆ ಬಕದಾಲ ಇಚ್ಚ ಅಂಚೆಲೆಲ್ಲ ತಿನ್ನೋಲಿ, ಬಟ್ ಪರಾದಿ.
ಒಂತೆ ಖಾರ ಪೂರ ಬೋಡಾತ ಐಕೋಸ್ಕರ.
ಯಾ.
ಕೆಚಪ್ಲ ಪಾಡೋಲಿ ಇತ್ತಂಡ.
ಒಂತೆ ಉಪ್ಪು ಪಾಡನೊಲಿ, ಬಟ್ ಎಂಕಲ್ಲ ಫಿಶ್ ಆದಾಗನೆ ಒಂತೆ ಉಪ್ಪು ಆತನ. ಸೊ ಯಾ.
ಓಕೆ, ಇತ್ತೆ ಸೂಶಿ ಮಲ್ಪರೆ. ಇತ್ತೆ ಸೂಶಿ ಮಲ್ಪರೆ ಮೇಯ್ನ್ ಬೋರ್ಡ್ ಐನಿ ಒಂದು ದಾದ ಪನ್ಲೆ.
ರೋಲಿಂಗ್ ಮ್ಯಾಟ್ ಒಂದು ಸೂಶಿ ರೋಲಿಂಗ್ ಮ್ಯಾಟ್ ಉಂಟು. ಒಂದು ಬೋರ್ಡು ಬೊಕ ಸೀವೀಡ್ ಪೇಪರ್ ಬೋರ್ಡು.
ಎಸ್, ಒಂದು ದಾದ ಪಂಡ ಸೂಶಿ ರೋಲಿಂಗ್ ಮ್ಯಾಟ್ ಪಂದು ಒಂದು ನಿಕಲೆಗ್ ಆನ್ಲೈನ್ ಲ ತಿಕ್ಕೊಂಡು. ಒಂದು ಮೇಯ್ನ್ ಬೋರ್ಡ್ ದಾಯಕ್ ಪಂದು ನಿಕಲೆ ಗೊತ್ತಾಪುಂಡು ಪನ್ಪೆ. ಅಂಚೆನೆ
ಇಂಚ ಸೀವೀಡ್ ಪೇಪರ್ ಸಿಕ್ಕೊಂಡು.
ಒಂದೆಕ್ ಸೀವೀಡ್ ಅಂದು ಪನ್ಪೇರು ಮುಲ್ಪ. ಸೊ ಉಂದುಲ ಬೋರ್ಡು ಉಂದುಲ ತಿಕ್ಕೊಂಡು ಆರಾಮದ ತಿಕ್ಕೊಂಡು ನಮಕ್. ನಿಕಲೆಗ್ ಒವ್ವೇ ಸ್ಟೋರ್ ತಿಕ್ಕಿಜಿಡ ಆನ್ಲೈನ್ ಟ್ರೈ ಮಲ್ಪ್ಲೆ, ಖಂಡಿತ ತಿಕ್ಕೊಂಡು.
ಒಂತೆ ಕ್ರಿಸ್ಪ್ ಇಪ್ಪುಂಡು. ಒಂತೆ ಪೇಪರ್ ದಲಕ.
ಆರಾಮಾದ ಹ್ಯಾಂಡಲ್ ಮಲ್ಪೊಡಾತೆ.
ಕೆಲವರಿಗೆ ಸೀವೀಡ್ the taste ಇಷ್ಟ ಆಪುಜಿ ಪನ್ಪೇರು. ಅತ?
ಕೆಲವೇ.
ಹಾ, ಬಟ್ ಪರವಾಗಿಜ್ಜಿ. ಎಂಕ್ ಒಂಥರ ಎಂಚ ಆಪುಂಡು ಪಂಡ, ನಮ್ಮ ನುಂಗೆಲ್ ಮೀನ್ ಪೂರ ಉಪ್ಪುಂಡತ, ಒಂಥರ ಆ ಟೇಸ್ಟ್ ಉಂಡು ಒಂದು ಆಕ್ಚುಲಿ. ಎಸ್, ಸ್ಟಾರ್ಟ್ ಮಲ್ಪುಗ. ಉಂದಿತೆ ಮಲ್ಪುನೆ ಎಂಚ ಅಂದಿ ಅನ್ನಿ ಕಲೆ ಪನ್ಪೆ. ಇಂಟ್ರೆಸ್ಟಿಂಗ್ ಉಂಡು, ಒಂತೆ ಕಷ್ಟಲ ಉಂಡು. ಎಂಕ್ ಫಸ್ಟ್ ಟೈಮ್ ಮಲ್ಪುನಾಗ ಒಂತೆ ಗೊತ್ತಾಯಿಜಿ, ಬಟ್ ತೋಚ್ಪವೆ ಅಂತೊಲೆ. ಫಸ್ಟಿಗೆ ಈ ರೀತಿ ಫಸ್ಟ್ ತಿರ್ತಡ್ ಈ ಮ್ಯಾಟ್ ಪಾಡೋಡು. ಪಾಡ್ದು ಐತ ಮಿತ್ ಈ ಸೀವೀಡ್ ಪೇಪರ್ ದಿಯೋಡು.
ಸೊ ಅಂಚನೆ ರೈಸ್ಲ ಅಂತೆ ರೆಡಿ ಆತನು. ಅಂತೆ ಹಾಟ್ ಇಪ್ಪೊಡು.
ಬೆಚ್ಚ ಬೆಚ್ಚ ಉಪ್ಪು ಉಪ್ಪುಂಡಾತ. ಸೊ ಅಪಗನೆ ಮಲ್ಪೋಡು ನಮ್ಮ ಒಂದು ಚೌಲೆ ಏರ ಬಿಟ್ರೆ ಬಲ್ಲಿ. ಫುಲ್ ಸ್ಪ್ರೆಡ್ ಆಪಿಲಕ ಪಾಡೋಡು ಈ ಶೀಟಿಗೆ ಫಸ್ಟಿಗೆ. ಸಖತ್ ಬೆಚ್ಚ ಉಪ್ಪು. ಐಕೋಸ್ಕರನೇ ಯಾನು ಮೂಲು ಒಂಜಿ ಬೌಲುಡು ನೀರು ದಿಯೊಂದೆ. ನೀರು ಮುಟು ಮುಟುದು ಇಂಚ ಸ್ಪ್ರೆಡ್ ಮಲ್ತುಂಡಾಂಡು. ಇತ್ತೆ ಇರ್ ತೂವೊಂದುಲ್ಲಾರತ, ನೆಕ್ಸ್ಟ್ ಈರ್ ಮಲ್ಪೊಡು.
No way.
Next step ದಾದ ಪಂಡ, ಮೂಲು ನಮ್ಮ ಕಟ್ ಮಲ್ತೊಂದೀತಿನ ತರಕಾರಿ ಪೂರ ಉಂಡತ, ಉನೊನಿ ಏತ್ ಬೋಡ ಆತ್ ಕರೆಕ್ಟ್ ಆದ್ ಪಾಡೊನ್ನು. ಪಾಡ್ದು ನೆಕ್ಸ್ಟ್ ಮೂಲು ಫಿಶ್ ಉಂಡತ, ನಮ್ಮ ಫ್ರೈ ಮಲ್ತೊಂದೀತಿನ.
ಗ್ರಿಲ್ ಮಲ್ತಿನ.
ಹಾಂ, ಗ್ರಿಲ್ ಮಲ್ದಿನ. ಸೊ ನಾನು ಪಾಡೊನ್ನು. ಪಾಡ್ದು ಈ ಸಾಸನ್ನು ಪಾಡೊನ್ನು. ಓಕೆ, ಇತ್ತೆ ಉಪ್ಪುನು ಮೇಯ್ನ್ ಟಾಸ್ಕ್ ದಾದ ಪಂಡ, ಉನ್ನೊನು ಇತ್ತೆ
ರೋಲ್ ಮಲ್ಪೊಡು ಪ್ರಾಪರ್, ಅಂತೆ ಟೈಟ್ ಆದ ರೋಲ್ ಮಲ್ಪ.
ಕರೆಕ್ಟ್ ಅದು ಉನ್ನೊನು ರೋಲ್ ಮಲ್ಪೊಡು. ಇಂಚ ಒಂತೆ ಒತ್ತೋಡು, ಅವು ಕುಲ್ಲೋಡಾತ ನಮ್ಮ ರೈಸ್ ಪೂರ ಪಾಡ್ದಾತ. ಒಂದು ಫಸ್ಟ್ ಟೈಮ್ ಮಲ್ಪುನಾಗ ಇಂಕೊಂತೆ ಐಡಿಯಾ ಇತ್ತು ಜಾತ, ಒಂತೆ ಕಷ್ಟ ಆದಿತ್ತುಂಡು. ಇತ್ತೆ ಎಂಕುಲು ಸುಮಾರು ಸರ್ತಿ ಮೂಲು ಮಲ್ತ, ಅಂಚ ಅದು ಒಂಜಿ ಐಡಿಯಾ ಬೈದುಂಡು. ಉನ್ನೊನು ಇತ್ತೆ ಕಟ್ ಮಲ್ಪುನು ಆತೆ. ಉದೇಕ್ ಬೊಕೊಂಜಿ ದಾದ ಪಂಡ ನೈಫ್ಲ ಆತೆ ಶಾರ್ಪ್ ಬೋರ್ಡು. ಎಂಕ್ಲ ನೈಫ್ ಹಿಡಿತ ಆಪುಣ ಇಜ್ಜ ಗೊತ್ತುಜಿ, ತೂಕ ಟ್ರೈ ಮಲ್ಪುವೆ. ಉನ್ನೊನು ಇಂಚ ಕಟ್ ಮಲ್ತೊ ನೋಡು, ಇಂಚ ಕಟ್ ಮಲ್ತೊ ನೋಡು. ಆ್ಯಕ್ಚುಲಿ ನೈಫ್ ಶಾರ್ಪ್ ಬೋರ್ಡು.
ರೆಡ್ ಆಯ್ಬಕ ಸೇಮ್ ಕ್ಯಾರೆಟ್, ಕುಕುಂಬರ್ ಈ ಕಡೆ ಕಟ್ ಮಲ್ತಿನ ಪಾಡೊಂಬಿನಿ. ಬೊಕ್ಕ ಆಫ್ ಕೋರ್ಸ್ ಫಿಶ್ ಸೂಶಿ ಅತ, ಫಿಶ್ ಬೋಡೆ ಬೋಡು. ಏತ್ ಬೋಡು ಆತ್ ಪಾಡೊಂಬಿನೊಂದು. ಬಟ್ ಅವೇ ಆಯಿನಾತ್ ತಿಕ್ ಮಲ್ತೊಂಡ್ರೆ ಬಲ್ಲಿ.
ರೋಲ್ ದಪ್ಪ ಆಪುಂಡು. ಪಂಡ ರೋಲ್ ಮಲ್ತೊಂಡ್ರೆ ಕಷ್ಟ ಆಪುಂಡು ಅಂದ ಅಂಚ.
ತೂಕ ಬರ್ಪುಂಡ ಇಚ್ಚ.
ಬರೋಡೆ.
ಉಂದೆನ ನನ ಐಸೆ ಕರೆಕ್ಟ್ ಆದ್ ರೋಲ್ ಮಲ್ತ ನೋಡು. ಒಂತೆ ಟೈಟ್ ಆದ್ ರೋಲ್ ಮಲ್ತನ ಎಡ್ಡೆ ಆಪಿನಿ. ಸೊ
ಓ, ಗೊತ್ತುಂಡು. ಬೊಕ ಗೊತ್ತು ಜೀವನ ಒಂದಿತ್ತಾರು ರೋಲ್ ಮಲ್ಪರೆ.
ರೋಲ್ ಮಲ್ಪರೆ ಏನೋ ಒಂದೇನೋ ನಾರ್ಮಲ್ ಅಂತ ತೂಕ. ಒಂದು ರೋಲ್ ಆಯ್ಬಕ ಒಂದೇನ ನಾನು ಕಟ್ ಮಲ್ಪುನ ಅದೇ.
ಬಟ್ ಈಗ ನೈಫ್ ಶಾರ್ಪ್ ಬೋರ್ಡ್ ಅದೇ.
ಸೊ ತೂಕ, ಫಸ್ಟ್ ಕಟ್. ಅಪ್ಪ, ಕಟ್ ಆಂಡ್ ಬರದೆ.
ಎಂಕಲ್ನ ಒಂದು ಚಾಕು ದಾಲ ಪ್ರಯೋಜನ ಇಜ್ಜಿ, ಶಾರ್ಪ್ ಇಜ್ಜು.
ಇಜ್ಜಿ, ಶಾರ್ಪ್ ಇಸ್ಸೆ ಮಲ್ತಿನದ.
ಆಂಡ ಲೈಕ್ ಮಸ್ತ್ ಶಾರ್ಪ್ ಬೋರ್ಡ್ ಕಟ್ ಮಲ್ಪರೆ.
ಆತ್.
ಬಟ್ ಆವೊಂದುಂಟು. ಓ, ನನ್ನಡ್ದು ಬೊಕ್ಕ ಸುಶಿ ಈರೆ ಮಲ್ಪರೆ, ರೋಲ್ ಮಲ್ತ ಕಟ್ಟು ಮಲ್ಪರೆ.
Sushi ready.
S, ನಾನು ತಿನ್ಕ ಬಡ ಒಂದು.
ಅಂದ.
ಸುಶಿ ರೆಡಿ ಆಂಡ್. ಅವು ಲೈಟ್ ಆಫ್ ಮಲ್ದಾರ? ಎಸ್, ಸುಶಿ ರೆಡಿ ಆಂಡ್, ತಿನ್ನೋಲಿ ಇತ್ತೆ ನಾನ.
ಎಕ್ಕಡೆ ಇಂಚಿ ಮಲ್ತಿನ ಈಗ.
ಹಾ, ಜೋರ್ ಬಡ ಒಂದುಂಡು. ಪೊರ್ತುಲಾಂಡೆ 2 ಗಂಟೆ ಅಂಡ್ ಮಧ್ಯಾಹ್ನ. ಉಂದೆಕ್ ಸೋಯ್ ಸಾಸ್ ಪಾಡ್ದು ತಿನ್ನೋಲಿ. ಬೋರ್ಡ್ ಅಂಡ ಒಂದು ಆಪ್ಷನಲ್.
ಸಾಯ್ ಸಾಸ್ ಇಜ್ಡ ವಸಾಬಿ ಏನ ಬೋರ್ಣ ಒಂದ್ ಚೊಂತೆ ಪಾಡನ್ ತಿನ್ನೋಲಿ.
ತಿನ್ನೋಲಿ. ನಿಕುಲ್ಲ ಇಲ್ಲಡ ಟ್ರೈ ಮಲ್ಪಲೆ, ಖಂಡಿತ ನಿಕಲೆಗೆ ಇಷ್ಟ ಆಪುಂಡು. ಉಂದಲ್ಲ ಕಷ್ಟ ಇಜ್ಜಿ. ನಿಕಲೆಗ್ ಊರುಡು ತಿಕ್ಕೊಂಡು ದಾದಪುರ ಬೋರ್ಡ್ ಅವು. ಖಾಲಿ ಉಂದೆಕ್ ಮೇಯ್ನ್ ಆದ ಪನೋಡಾಂಡ ಒಂಜಿ ಜಾಪನೀಸ್ ರೈಸ್ ಬೋರ್ಡ್ ಆತೆ.
ಅಂದ್ ಬಕಪುರ.
ಬೊಕೊಂಜಿ ಸೀವೀಡ್ ಶೀಟ್ ಬೋರ್ಡು, ಅಂಚೆನೆ ಅವು ಮ್ಯಾಟ್ ಬೋರ್ಡ್ ರೋಲಿಂಗ್ the. ಅವು ಮೂಜಿ ಐಟಮ್ ಇತ್ತಂಡ ಆರಾಮದ್ ಮಲ್ಪೊಲಿ, ಸುಲಭ ಉಂಡು.
ಅಂದ್.
ಎಸ್, ಹೋಪ್ ನಿಕಲೆ ಈ ವಿಡಿಯೋ ಇಷ್ಟ ಆತಂಡ್ ಪಂದಿ ಎನ್ನುವೆ. ಇಷ್ಟ ಆದಿತ್ತಂಡ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಲ್ಪುಲೆ. ಅಂಚನೆ ಎನ್ನ ಚಾನೆಲ್ ಎಲ್ಲ ಸಬ್ಸ್ಕ್ರೈಬ್ ಮಲ್ಪುಲೆ. ನಿಕಲೆಗ್ ನೆಕ್ಸ್ಟ್ ಓ ವಿಡಿಯೋ ಬೋರ್ಡು ಪನ್ಪಿನೆಲ್ಲ ಈಗ ಕಮೆಂಟ್ ತೆರಿಪಾಲೆ, ಅನ್ ಮಲ್ಪರೆ ಟ್ರೈ ಮಲ್ಪುವೆ. ಅಂಡ್ ನಿಕುಲ್ ಪನಂದಿತ್ತಿಲಕ ಇನಿ ಬಾರಿ ಕಷ್ಟಡಿ ಆನ ಮೆರೆನ್ಲ ಇನ್ವಾಲ್ವ್ ಮಲ್ದೆ ಎನ್ನ ವ್ಲಾಗ್. ನೆಕ್ಸ್ಟ್ ಹಿಡ್ದು ಬರ್ಪೆದ ಇಜ್ಜ ಗೊತ್ತುಜ್ಜಿ, ಬಟ್ ತೂಕ ಟ್ರೈ ಮಲ್ಪುವೆ ನಾನು ಬೊಕ್ಕ ಮೆರೆನ್ಲ ಒಂತೆ ಜಾಸ್ತಿ ಪಾತೆರ್ಪಾಯರೆ. ಎಸ್, ಅಂಚಣ ನೆಕ್ಸ್ಟ್ ವ್ಲಾಗ್ ತಿಕ್ಕಗ. Bye bye.
Tata, bye bye.
S.